ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡೋದ್ರಿಂದಾಗಿ ಆಹಾರ ಕೆಡೋದಿಲ್ಲ ಅಂತ ನಾವ್ ಎಲ್ಲದನ್ನು ತಗೊಂಡೋಗಿ ಫ್ರಿಡ್ಜ್ನಲ್ಲಿ ಇಡ್ತೀವಿ. ಹಾಗಂತ ಎಲ್ಲ ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡಬಹುದಾ? ಇದರಿಂದ ಏನು ಸಮಸ್ಯೆ ಆಗೋದಿಲ್ವಾ ಅಂದ್ರೆ ಖಂಡಿತ ಆಗುತ್ತೆ. ಈ ಆಹಾರಗಳನ್ನ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡಬೇಡಿ. ಅಂತ ಆಹಾರಗಳು ಯಾವುದು ಮತ್ತೆ ಯಾಕೆ ಅನ್ನುವಂತ ಮಾಹಿತಿಯನ್ನ ಇವತ್ತು ತಿಳಿಯೋಣ ಬನ್ನಿ. ಹಾಗೆ ಈ ವಿಡಿಯೋನ ಕೊನೆವರೆಗೆ ನೋಡಿ, ಜೊತೆಗೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬೆಳ್ಳುಳ್ಳಿ, ಯಾವುದೇ ಕಾರಣಕ್ಕೂ ಸಿಪ್ಪೆ ಸುಲಿದ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಡಬೇಡಿ. ಇದು ಫ್ರಿಡ್ಜ್ ನಲ್ಲಿರುವಂತಹ ತೇವಾಂಶವನ್ನ ಹೀರ್ಕೊಳ್ಳುತ್ತೆ, ಹಾಗೆ ತರಕಾರಿಗಳನ್ನ ಕೂಡ ಕೆಡಿಸುತ್ತೆ. ಐದಾರು ದಿನ ಸಿಪ್ಪೆ ಬಿಡಿಸಿ ಫ್ರಿಡ್ಜ್ನಲ್ಲಿ ಇಡಬಹುದಾಗಿದ್ರು ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಡೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸಾಂಬಾರ್ ಪದಾರ್ಥಗಳು ಹಾಗೆ ಮಸಾಲಾ ಪದಾರ್ಥಗಳು ಇವುಗಳನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದನ್ನ ಫ್ರಿಡ್ಜ್ನಲ್ಲಿ ಇಡೋದ್ರಿಂದಾಗಿ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿ ಬೆಳೆಯುತ್ತೆ. ಇದರಿಂದ ಮಸಾಲೆಗಳ ರುಚಿ, ಬಣ್ಣ ಎರಡೂ ಕೆಡುತ್ತೆ. ಹಾಗಾಗಿ ಮಸಾಲೆ ಪದಾರ್ಥಗಳನ್ನ ತೇವಾಂಶ ಮತ್ತೆ ಸೂರ್ಯನ ಬೆಳಕಿನಿಂದ ರಕ್ಷಿಸಿ ಇದನ್ನ ಏರ್ ಟೈಟ್ ಡಬ್ಬಗಳಲ್ಲಿ ಮುಚ್ಚಿಡಬಹುದು. ಇನ್ನು ಬ್ರೆಡ್, ಬ್ರೆಡ್ ನ ಹೊರಗಡೆ ಇಟ್ರೆ ಕೆಡುತ್ತೆ ಅನ್ನೋ ಕಾರಣಕ್ಕಾಗಿ ಫ್ರಿಡ್ಜ್ನಲ್ಲಿ ಇಡೋದಾದ್ರೆ ನಿಲ್ಲಿಸಿ. ಯಾಕಂದ್ರೆ ಬ್ರೆಡ್ ಫ್ರಿಡ್ಜ್ ಅಲ್ಲಿ ಇಟ್ಟರೂ ಕೂಡ ಕೆಡುತ್ತೆ. ಇನ್ನು ಕೆಲವರಿಗೆ ಬ್ರೆಡ್ ನ ಫ್ರೀಸರ್ ನಲ್ಲಿ ಇಡುವಂತಹ ಅಭ್ಯಾಸ ಕೂಡ ಇರುತ್ತೆ. ಇದರಿಂದಾಗಿ ಬ್ರೆಡ್ನ ತೇವಾಂಶ ನಷ್ಟ ಆಗುತ್ತೆ, ಹಾಗೆ ಅದರ ರುಚಿ ಕೂಡ ಬದಲಾಗುತ್ತೆ. ಇನ್ನು ಶುಂಠಿ, ಶುಂಠಿಯನ್ನ ಕೂಡ ಕೆಲವರು ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದ್ರೆ ಶುಂಠಿಯನ್ನ ನೀವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದಾಗಿ ಇದರ ತೇವಾಂಶ ಬೇಗ ಹೀರ್ಕೊಂಡು ಇದು ಗಟ್ಟಿಯಾಗತ್ತೆ. ಜೊತೆಗೆ ಇದರ ಚರ್ಮದ ಮೇಲೆ ಕಪ್ಪು ಶಿಲೀಂಧ್ರಗಳು ಅಂದ್ರೆ ಫಂಗಸ್ಗಳು ಹುಟ್ಟುತ್ತೆ. ಇದು ನಿಮ್ಮ ಆಹಾರಕ್ಕೆ ವಿಷವಾಗಿ ಪರಿಣಮಿಸಬಹುದು, ಹಾಗೆ ಇದು ತಿನ್ನೋಕೆ ಯೋಗ್ಯವಾಗಿರೋದಿಲ್ಲ. ಕೇಸರಿಯ ಪರಿಮಳವನ್ನ ಕಾಪಾಡೋದಕ್ಕಾಗಿ ಅದನ್ನ ಕೂಡ ಕೆಲವರು ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದ್ರೆ ಫ್ರಿಡ್ಜ್ನ ತೇವಾಂಶದಿಂದಾಗಿ ಕೇಸರಿಯ ರುಚಿ ಮತ್ತೆ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಬಹುದು. ಹಾಗಾಗಿ ಇದನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬೇಡಿ. ಕಲ್ಲಂಗಡಿ ಹಣ್ಣು ಕೂಡ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಸೂಕ್ತವಾಗಿರೋದಲ್ಲ. ಇದನ್ನ ರೂಮ್ ಟೆಂಪರೇಚರ್ ನಲ್ಲಿ ಇಡಬೇಕು. ಇನ್ನು ಕಲ್ಲಂಗಡಿ ಹಣ್ಣನ್ನ ಕತ್ತರಿಸಿದ ಮೇಲೆ ಏರ್ ಟೈಟ್ ಡಬ್ಬಾದಲ್ಲಿ ಸಂಗ್ರಹಿಸಿಡಬೇಕು. ಇನ್ನು ಕೊನೆಯದಾಗಿ ಈರುಳ್ಳಿ ಮತ್ತೆ ಆಲೂಗೆಡ್ಡೆ ಬಗ್ಗೆ ಮಾತಾಡೋಣ. ಇದು ಕೂಡ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಆಲೂಗೆಡ್ಡೆಯನ್ನ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅಕ್ರಿಲಾಮೈಡ್ ಅನ್ನುವಂತಹ ಅಂಶ ಉತ್ಪಾದನೆ ಆಗುತ್ತೆ. ಒಂದ್ ವೇಳೆ ನಾವ್ ಇದನ್ನ ಹೊರಗೆ ತೆಗೆದ ಮೇಲೆ ಇದನ್ನ ಬೇಯಿಸಿ ಅಥವಾ ಹುರಿದು ತಿನ್ಬೇಕಾದ್ರೆ ಇದು ಉತ್ಪಾದನೆಯಾಗಿ ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಮತ್ತೆ ಈ ಅಂಶ ಕ್ಯಾನ್ಸರ್ ಕಾರಕವಾಗಿದೆ ಅಂತ ಸಂಶೋಧನೆಗಳಿಂದ ದೃಢಪಟ್ಟಿದೆ. ಹಾಗಾಗಿ ಆಲೂಗೆಡ್ಡೆ ಮತ್ತೆ ಈರುಳ್ಳಿಯನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬೇಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.